ಕರೆಂಟ್ ಹೊಟ್ಟೋಯ್ತು.
love ಮಾಡೋಕ್ಕೂ ಟಿಪ್ಸ್ಗಳನ್ನು ಕೊಡೋ ಕಾಲ ಬಂತು. ನಿಮ್ಗೇನಾದರೂ ನಿಮ್ಮ ಹುಡುಗ ಹಿಂಗೆ ಇರ್ಬೇಕಂತ ಐಡಿಯಾ ಇದೆಯಾ?
ಹೌದು, ನಾನು ಬೈದಾಗೆಲ್ಲ ಡ್ಯಾಶ್ಗೆ ಡ್ಯಾಶ್ ಬೈದಂಗೆ ಬೈಸ್ಕೋಬೇಕು. ಅವನೇ ಅಡ್ಗೆ ಮಾಡಬೇಕು. ನನ್ನ ಕಾಲಲ್ಲಿ ಮುಳ್ಚುಚ್ಚಿದ್ರು ಅವನ ಕಣ್ಣಲ್ಲಿ ನೀರು ಬರಬೇಕು, ಎಕ್ಸೆಟ್ರಾ ಎಕ್ಸೆಟ್ರಾ.
ಹ್ಮ್ ರಜನಿಕಾಂತ್ ರೋಬೋ film ನೋಡಿದ್ದೀರಾ?
ಹ್ಮ್ ಹ್ಮ್
ಆ Cinema ಡೈರೆಕ್ಟರ್ ಶಂಕರ್ ಹೇಳಿ ನಿಮ್ಗೊಂದು ರೋಬೋ ಮಾಡಿಸ್ಕೊಡ್ತೀನಿ, ಅದನ್ನೇ ಮದುವೆಯಾಗಿ. ನೀವು ಹೇಳೋ ಕ್ವಾಲಿಟೀಸ್ ಇರೋ ಹುಡುಗ ಎಲ್ಲಿ ಹುಡುಕರು ಸಿಗಲ್ಲ.
ಆ ಕ್ವಾಲಿಟೀಸ್ ಏನಿರ್ಲಿಲ್ಲ, ಆದ್ರೂ ಒಬ್ಬನ ಇಷ್ಟಪಟ್ಟಿದ್ದೆ.
ಓಹೋ, ನಿಮಗೂ love ಸ್ಟೋರಿ ಇದೆಯಾ?
ಹ್ಮ್, ಸಿಂಪಲ್ ಆಗಿ ಒಂದಿದೆ, ಹೇಳ.
ನನಗೆ ಹಿಂದೆ ಹೋಗಿರೋ ಬಸ್ ಸ್ಟಾಪ್ ಬೇಡ, ಮುಂದೆ ಬರೋ ಬಸ್ ಸ್ಟಾಪ್ ಬೇಕು.
ನಡಿಯಕ್ ಕಾಲ್ ನೋವುತ್ತೆ, ಮಾತಾಡೋದಿಕ್ ಬಾಯಿ ನೋವುತ್ತೆ, ಕೇಳಕ್ಕೇನ್ ಕಿವಿ ನೋವಲ್ವಲ್ಲ, ಮುಚ್ಕೊಂಡ್ ಕೇಳಿ. ನಾನೊಬ್ಬನ್ ತುಂಬಾ ಇಷ್ಟಪಟ್ಟಿದ್ದೆ. ಮೇ ಬಿ ಅವನಿಗೆ ಮದ್ವೆ ಆಗಿದೆ ಅನ್ಸುತ್ತೆ. ಅವನ್ ಪ್ಲೇಸ್ಗೆ ನಿಮ್ಮನ್ ಹಾಕ್ತೀನಿ. ಅವನು ಅರ್ಧದಷ್ಟು ನೀವೇನಿಲ್ಲ, ಅವನ್ ಸಖತ್ತಾಗಿದ್ದ.